ಮತ್ತೊಮ್ಮೆ ನಮಸ್ಕಾರ ಎಲ್ರಿಗೂ ಐ ತಿಂಕ್ ಒಂದು ಒಳ್ಳೆ ಸಿನಿಮಾ ಆಗಬೇಕು ಅಂದ್ರೆ ಐ ಥಿಂಕ್ ಸ್ಟಾರ್ಟ್ ಆಗಬೇಕು ಫ್ರಮ್ ಅ ಟೀಮ್ ಹ್ಯಾವಿಂಗ್ ಇಂಟ್ರೆಸ್ಟ್ ಟು ವರ್ಕ್ ಟುಗೆದರ್ ಅಂತ ಅನ್ಸುತ್ತೆ ಗಿರೀಶ್ ಹೇಳ್ದಂಗೆನೆ ನಾವು ಸಾಕಷ್ಟು ಸಮಯದಿಂದ ಪ್ಲಾನ್ ಮಾಡ್ಕೊಂಡ್ ಬಂತಾ ಇದೀವಿ ದಟ್ ಏಟ್ ಏನಾದರೂ ಒಂದು ಡಿಫ್ರೆಂಟ್ ಆಗಿರೋ ಸಿನಿಮಾ ಮಾಡೋಣ ಅಂತ ಆ್ಯಂಡ್ ಫಾರ್ ಮೀ ಐ ಥಿಂಕ್ ಗಿರಿ ಹ್ಯಾಸ್ ಹಿಸ್ ವರ್ಕ್ ಇಸ್ ಆಲ್ವೇಸ್ ಎಕ್ಸೈಟೆಡ್ ಮೀ ಅಂದ್ರೆ ಖುಷಿ ಆಗುತ್ತೆ ಟೆಕ್ನಿಷಿಯನ್ ವಾಂಟ್ಸ್ ಟು ಟೇಕ್ ದಟ್ ರಿಸ್ಕ್ ಟು ಡೂ ಒಂದು ಬೇರೆ ರೀತಿಯಾದ ಸಿನಿಮಾ ಮಾಡಬೇಕು ಅಂತ ಒಂದು ರಿಸ್ಕ್ ತಗೋಬೇಕು ಅಂತ ಮುಂದೆ ಬರ್ತಾರೆ ಅಂಡ್ ಐ ಲವ್ ಟೇಕಿಂಗ್ ರಿಸ್ಕ್ ಐ ಥಿಂಕ್ ಬಹುಶಃ ನನ್ನ ಇಮೇಜ್ ಇರೋದು ಆಸ್ ಅ ರಿಸ್ಕ್ ಟೇಕರ್ ಆಲ್ವೇಸ್ ಇನ್ ದಿ ಇಂಡಸ್ಟ್ರಿ ಐ ಥಿಂಕ್ ತುಂಬಾ ಖುಷಿ ಆಯ್ತು ಕತೆ ಕೇಳಿ ಆದಷ್ಟು ಬೇಗ ನಾವು ಟೈಟಲ್ ಅನೌನ್ಸ್ ಮಾಡ್ತೀವಿ ನಾವು ಒಂದು ನೀವು ಹೆಂಗೆ ಫಸ್ಟ್ ಲುಕ್ ನೋಡ್ತಾ ಇದ್ದೀರೋ ಒಂಥರ ಡಿಫ್ರೆಂಟ್ ಆಗಿದೆ ಅದೇ ರೀತಿ ಅದರಲ್ಲಿ ಟೈಟಲ್ ತುಂಬಾನೇ ವಿಚಿತ್ರವಾಗಿರತ್ತೆ ಅಂತ ಐ ಕೋಟ್ ವಿಚಿತ್ರವಾಗಿರತ್ತೆ ಅಂಡ್ ಕತೆ ಹಂಗೂ ವಿಚಿತ್ರವಾಗಿರತ್ತೆ ಲುಕಿಂಗ್ ಫಾರ್ವರ್ಡ್ ಟು ವರ್ಕಿಂಗ್ ವಿತ್ ದಿಸ್ ಟೀಮ್ ಅಂಡ್ ವೆಂಕಟೇಶ್ ಅವರಿಗೆ ನಾನು ಏನು ಹೇಳಬೇಕು ಎಷ್ಟು ಲೈಕ್ ಇಲ್ಲಿ ಎಲ್ಲ ನಿಂತಿರೋರು ಎಲ್ಲರೂ ನಾವು ಮೇ ಸಿಟಿಜನ್ಸ್ ಎಲ್ಲರೂ ಬರ್ಡೇ ಮೇ ಮೇಲೆ ಇದೆ ಇವಾಗ ಇವಾಗ ಜಸ್ಟ್ ಇವಾಗ ಹೇಳಿದ್ರು ಅವ್ರ ವೈಫ್ ಬರ್ಡೇ ಆಲ್ಸೋಸ್ ಆನ್ ಟ್ವೆಂಟಿ ಕಮ್ ಟುಗೆದರ್ ಸಂಥಿ ಹ್ಯಾಪಿನ್ಸ್ ಹ್ಯಾಪನ್ಸ್ ಹಂಡ್ರೆಡ್ ಪರ್ಸೆಂಟ್ ಅವರು ಫ್ಯಾಮಿಲಿ ತರ ಯಾವತ್ತು ಎಷ್ಟು ಎನ್ಕರೇಜ್ ಮಾಡ್ಕೊಂಡ್ ಬರ್ತಾನೆ ಇದಾರೆ ಅಂಡ್ ಥ್ಯಾಂಕ್ ಯು ವೆಂಕಟೇಶ್ ಜಿ ಫಾರ್ ಆಲ್ವೇಸ್ ಬೀಂಗ್ ದೇರ್ ಎಲ್ರು ಗೊತ್ತಿರೋ ಹಾಗೆ ಆ ಬರ್ಡೇ ಸೆಲೆಬ್ರೇಷನ್ಸ್ ಆರ್ ಡ್ಯೂ ಸೊ ವಿಲ್ ವೆರಿ ಸೂನ್ ಮೂರ್ ಜನ ಒಟ್ಟಿಗೆ ಮಾಡ್ತೀವಿ ಬರ್ಡೇ ಕ್ಲೋಸ್ ಮೀಡಿಯಾ ಫ್ರೆಂಡ್ಸ್ ಪ್ರತಿ ವರ್ಷ ನಿಮ್ ಆಶೀರ್ವಾದ ನಿಮ್ ಸಪೋರ್ಟ್ ಇರ್ಲಿ ಯಾಕಂದ್ರೆ ಕನ್ನಡದಲ್ಲಿ ಅಥವಾ ಸ್ಯಾಂಡಲ್ವುಡ್ ಅಲ್ಲಿ ಸಾಕಷ್ಟು ಇಂಪಾರ್ಟೆನ್ಸ್ ಇವಾಗ ಈ ಟೈಮ್ ಅಲ್ಲಿ ನಾವೆಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಜೊತೆಗೆ ನಿಂತ್ಕೊಂಡು ಸಿನಿಮಾಗಳ ಮಾಡ್ಬೇಕು ಸಿನಿಮಾಗಳಿಗೆ ಮಾಹಿತಿ ಕೊಡ್ಬೇಕು ಟೆಕ್ನಿಷಿಯನ್ಸ್ ಮಾಹಿತಿ ಕೊಡ್ಬೇಕು ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಅಂತ ಯಾವುದು ಇಲ್ಲ ಆತರ ಸಿನಿಮಾ ಸಿನಿಮಾನೇ ಎಷ್ಟು ನಾವು ವರ್ಕ್ ಕೆಲಸ ಮಾಡ್ತೀವಿ ಕೆಲಸದಿಂದ ಕೆಲಸ ಬರುತ್ತೆ ಬಿಸ್ನೆಸ್ ಇಂದ ಬಿಸ್ನೆಸ್ ಆಗುತ್ತೆ ಒಬ್ಬರನ್ನ ಸಪೋರ್ಟ್ ಮಾಡ್ಕೊಂಡು ಒಬ್ಬರನ್ನ ಕೈ ಇಟ್ಕೊಂಡು ನಾವು ಮುಂದೆ ಹೋದ್ರೆ ಮಾತ್ರ ನಮ್ಗೆ ಎಲ್ರಿಗೂ ಒಂದು ಐ ತಿಂಕ್ ಸೆಟಲ್ಮೆಂಟ್ ಆಗಲಿ ಸಕ್ಸೆಸ್ ಆಗ್ಲಿ ಬಿಸ್ನೆಸ್ ಆಗಲಿ ಎಲ್ಲ ಎಲ್ಲ ಸಿಗುವಂತ ಒಂದು ಅವಕಾಶ ಸೊ ಪ್ಲೀಸ್ ಸ್ಟ್ಯಾಂಡ್ ಬೈ ಈಚ್ ಆದವ್ ಆ್ಯಕ್ಟರ್ಸ್ ಟೆಕ್ನಿಷಿಯನ್ಸ್ ನ ಸಪೋರ್ಟ್ ಮಾಡಿ ಟೆಕ್ನಿಷಿಯನ್ಸ್ ಪ್ರೊಡಕ್ಷನ್ ನ ಸಪೋರ್ಟ್ ಮಾಡಿ ಒಂದು ಒಟ್ಟಿಗೆ ಒಂದು ಫ್ಯಾಮಿಲಿ ಒಂದು ಗ್ರೂಪ್ ಆಗಿರೋ ಒಂದು ಸಿನಿಮಾಗಳಾದರೆ ಒಂದು ಇಂಡಸ್ಟ್ರಿ ಮುಂದೆ ಹೋಗುತ್ತೆ ಐ ವುಡ್ ಜಸ್ಟ್ ಲೈಕ್ ಟು ಸೇ ದಿಸ್ ಆ್ಯಂಡ್ ಥ್ಯಾಂಕ್ ಯು ಐ ಆಮ್ ಫಾರ್ ಫಾರ್ವರ್ಡ್ ಟು ವರ್ಕಿಂಗ್ ವಿತ್ ಬೌತ್ ಆಫ್ ಯು ಫೈನಲಿ ಆಗಿದೆ ಸೊ ಅದಕ್ಕೆ ಒಂದು ಜೋರಾಗಿ ಚಪಾಲಿ ಇರಲಿ ನಿಶ್ಚಿತ